ಈ ದಿವಸಕ್ಕೆ ನಾಳೆ ನಾನಾದರೆ ಪ್ರಧಾನಿ, ಸಾರಾಯಿ ಅಂಗಡಿಯೇ ನನಗಾಗ ರಾಜಧಾನಿ. ಅಯ್ಯೋ ಅಯ್ಯೋ ಅಯ್ಯೋ, ಈ ಸರಜ್ ಯಾವತ್ತಿಂದ ಪ್ರಾಕ್ಟೀಸ್ ಮಾಡೀವ್ನಿ ಪ್ರಾಕ್ಟೀಸ್ ಮಾಡೀವ್ನಿ ಅಂತ ಹೇಳ್ಬಿಟ್ಟು ಇದು ಏನ್ ಪ್ರಾಕ್ಟೀಸ್ ಮಾಡೋಳ್ ಕಣ್ಜೇಕ? ಸುಮ್ಮನೆ ಚೆನ್ನಾಗಿಲ್ಲ ಅಂದ್ರೆ ಆಮೇಲೆ ಅದೊಂದು ಕತೆ ಕೇಳ್ಬೇಕಾಯ್ತದೆ. ಬೆಳಗ್ಗೆಯಿಂದ ಸಂಜೆ ಗಂಟ ಬೇಕಾ? ಗುಡಿಯಲ್ಲಿನ ದೇವರಿಗೂ ಕೂಡ ಬ್ರಾಂದಿಯ ನೈವೇದ್ಯ, ಗುಡಿಯಲ್ಲಿನ ದೇವರಿಗೂ ಕೂಡ ಬ್ರಾಂದಿಯ ನೈವೇದ್ಯ. ಏನು ಮಜಾ ಏನು ಮಜಾ, ಕುಡುಕರ ಸಾಮ್ರಾಜ್ಯ. ಪರವಾಗಿಲ್ವೇ, ಮೊನ್ನೆ ಕಿತ ಪುದ್ದಿ ಬರ್ತುಡೆಗಾಡ್ದಲ್ಲ, ಅವಾಗಿಂದ ಬೋಸ್ ಅಂತ ಕಾಡ್ತಾ ಇದೀಯ ನೀನಂತ. ಅಂದ್ರೆ ಮೊದ್ಲು ಕತ್ತೆ ಕಿರಿಸ್ದಂಗಿತ್ತು, ಇವಾಗ ಒಂಚೂರು ನಾಯಿ ಕಿರಿಸಿದಂಗ ಆಗೈತೆ. <laughs> ನಾನು ಹೇಳಿಲ್ವಾ ಪ್ರಾಕ್ಟೀಸ್ ಮಾಡ್ತಾ ಇವನಿ ಅಂತ ಹೇಳ್ಬಿಟ್ಟು, ಫುಲ್ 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 ಪ್ರಾಕ್ಟೀಸ್ ಜೇಮ, ಫುಲ್ ಪ್ರಾಕ್ಟೀಸು. ಅಯ್ಯೋ ಅಯ್ಯೋ ಅಯ್ಯೋ, ಇವ್ರ ಮನ್ಕಾಯಾಗ ಹೋಗ. ಏನು ಅನ್ಕೊಂಡಿದ್ದೆ ಫ್ರೆಂಡ್ಶಿಪ್ಪು ಅಂದ್ರೆ ಕಿತ್ತೋಗಿರೋ ಫ್ರೆಂಡ್ಶಿಪ್ಪು. ಲೋಟದಾಗ ಏನು ಹಾಕೊಂಡು ಕುಡಿತಾವ್ರೆ? ನಿಜವಾಗ್ಲೂ ಎಣ್ಣೆ ಕುಡಿತಾವ್ರ? ಇಲ್ಲ ಅಂತ ಹೇಳಿದ್ರೆ ಜ್ಯೂಸ್ ಗೀಸ್ ಹಾಕೊಂಡು ಕುಡಿತಾವ್ರ? ನಾನು ಏನೋ ಇವ್ರನ್ನ ಸುಲಭವಾಗಿ ದೂರ ಮಾಡ್ಬೋದು ಅಂತ ಅನ್ಕೊಂಡಿದ್ರೆ ದರಿದ್ರದವರು ನೋಡ್ದ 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 ಹೆಂಗ್ ಹಾಡು ಡ್ಯಾನ್ಸ್ ಮಾಡ್ಕೊಂಡವ್ರೆ. ನನ್ನ ಮುಂದೆನೆ ಬೇಕಂತ ನೀನೇ ಮಾಡ್ತಾವ್ರೋ ಏನೋ.
ಏನ್ ನಮ್ಮಮ್ಮ ಫುಲ್ಲು ಪಾರ್ಟಿ ಮಾಡ್ತಾವ್ರೆ?
ರೀ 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 ಬಂದ್ರ ನೀವು ಬರ್ಲಿ ಅಂತ ನೀನೇ ಕಾಯ್ಕೊಂಡಿದ್ದೆ. ನೋಡ್ದ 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 ನಿಮ್ಮ ಅಮ್ಮರೆಲ್ಲ ಹೆಂಗ್ ಪಾರ್ಟಿ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ರಾಮ ಶಿವ, ಏನ್ರಿ ಇದು ಈ ವಯಸ್ಸಾದ್ರೂನುವೆ?
ಏ ವಯಸ್ಸು ಕಟ್ಕೊಂಡು ಏನಾಗ್ಬೇಕು ಸುಮ್ಕಿರು. ಪಾರ್ಟಿ ಪಾರ್ಟಿ ಮಾಡ್ಕತ್ತಾವ, ಚೆನ್ನಾಗಿ ಮಾಡ್ಕತ್ತಾವ್ರೆ. ನಮ್ಮ ಅಮ್ಮ ಇವರೆಲ್ಲನೂ ನನ್ನ ಚಿಕ್ಕ ಹುಡುಗನಾಗಿಂದನೂ ಫ್ರೆಂಡ್ಸ್ ಇವರೆಲ್ಲನೂ ಆವತ್ತಿಂದನೂ ಚೆನ್ನಾಗೈತಿ ಇವ್ರು. ಒಬ್ರನ್ನೊಬ್ರು ಬಿಟ್ಕೊಡಕ್ಕಿಲ್ಲ, ಒಬ್ರನ್ನೊಬ್ರನ್ನ ಬಿಟ್ಟೆಲ್ಲೂ ಹೋಗಕ್ಕಿಲ್ಲ. ಏ ಫ್ರೆಂಡ್ಶಿಪ್ ಅಂದ್ರೆ 5 ಜನ ಫ್ರೆಂಡ್ಶಿಪ್ ಊರಾಗೆಲ್ಲ ಹೋಗಿ ಕೇಳು, ಫ್ರೆಂಡ್ಶಿಪ್ ಅಂದ್ರೆ ಹೆಂಗೆ ಅಂತ ಇವ್ರದೇನಿ ಅಂತ ಹೇಳ್ತಾರೆ. ಏನೋ ಎಂಜಾಯ್ ಮಾಡ್ಕೊಂಡ್ಲಿ ಬಾ. ಒಬ್ರು ಕಷ್ಟ ಅಂದ್ರೆ ಒಬ್ರು ಓಡ್ಬರ್ತಾರೆ ಹಂಗೆ.
ರೀ ನಿಮ್ಗೆ ಹೊಟ್ಟೆ ಉರಿತಿಲ್ವಾ? ನಾವೇನು ಮಾಡ್ತಿಲ್ಲ, ನಿಮ್ಮಮ್ಮ ನೋಡಿದ್ರೆ ಹೆಂಗ್ ಮಾಡ್ತಾಯ್ತು ನೋಡಿ.
ಅದಕ್ಕೆ ಯಾಕ್ಲೆ ಒಟ್ಟು ಬರ್ಕತಿಯ? ಸುಮ್ಕಿರು, ನೀನು ಮಾಡಿವಂತೆ ಬಿಡು. ನೀನು ಅವ್ರ ಜೊತೆ ಹೋಗ್ಬಿಟ್ಟು ಜಾಯಿನ್ ಆಗು, ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಸೊರೋಯ್ತದೆ.
ನಾನು ಹೋಗ್ಬಿಟ್ಟು ಅವ್ರ ಜೊತೆ ಜಾಯ್ನ್ ಆಗ್ಬೇಕಾ? ನಾನು ಯಾಕೆ ಜಾಯ್ನ್ ಆಗ್ಲಿ? ನನಗೂ ಫ್ರೆಂಡ್ಸ್ ಅವ್ರೆ, ಬೇಜಾನ್ ಜನ ಫ್ರೆಂಡ್ಸ್ ಅವ್ರು ನನಗೂ. ನಾನು ಕರ್ಕೊಂಬಿಟ್ಟು ಬರ್ತೀನಿ ನೋಡು. ನಾನು ಕರ್ಕೊಂಬಿಟ್ಟು ಬಂದು ಇವ್ರಿಗಿನ ಚೆನ್ನಾಗಿ ಮಜಾ ಮಾಡ್ತೀನಿ.
ನೀನು ಏನು ಮಾಡಿದ್ರು ಇವ್ರ ಗುಂಪಿಗೆ ಸೇರ್ಕೊಂಡಾಗ ಖುಷಿ ಆಯ್ತಲ್ಲ, ಹಂಗೆ ಆಗಕ್ಕಿಲ್ಲ. ನಾನು ಚಿಕ್ಕ ಹುಡುಗನಾಗಿದ್ದಾಗ ಇವ್ರ ಜೊತೆ ಎಲ್ಲ ಹೋಯ್ತಾ ಇದ್ದೆ, ಅಲ್ಲಿ ಇಲ್ಲಿ ಅಂತ ಕರ್ಕೊಂಡು ಓಡಾಡ್ಸೋರ ಹೋಯ್ತಾ ಇದ್ನ. ಅಂದ್ರೆ ನಮ್ಮ ಅಮ್ಮನೆಯ ನಮ್ಮ ಅಮ್ಮ ಈ ಜಯ್ಯಕ್ಕ ಐತಲ್ಲ, ಅವ್ರಿಬ್ರು ದೊಡ್ಡವರು. ಫಸ್ಟ್ ಅವ್ರ ಜೊತೆ ನೀವು ಓಡಾಡ್ತಾ ಇದ್ದೆ. ಅದೊಂಥರ ಚೆನ್ನಾಗಿರ್ತದೆ ಫ್ರೆಂಡ್ಶಿಪ್. ಹೊಟ್ಟೆ ಯಾಕೆ ಕುಡ್ಕತಿಯ? ನಡಿ, ಒಳಗಡೆ ಏನಾರ ಮಾಡೈತನ ತಿನ್ಕೊಂಡು ನೆಮ್ಮದಿಗಿರೋಣ. ಅವ್ರ ಪಾಡ್ಗವ್ರ ಪಾಪ ಎಂಜಾಯ್ ಮಾಡ್ಕೊಂಡ್ಲಿ.
ರೀ ನಿಮ್ಮ ಅಪ್ಪಂಗೆ ಫೋನ್ ಮಾಡಿ ಹೇಳ್ರಿ, ಹಿಂಗ ಅಮ್ಮ ಡ್ಯಾನ್ಸ್ ಮಾಡ್ತಾ ಐತೆ ಕುಡ್ಕೊಂಡು ಅಂತ.
ನಮ್ಮ ಅಪ್ಪಂಗೂ ಗೊತ್ತು ಕಣೆ.
ಏನು ನಿಮ್ಮ ಅಪ್ಪಂಗೂ ಗೊತ್ತಾ?
ಗೊತ್ತು. ಅದಕ್ಕೆ ಅಲ್ವಾಪ್ಪ ಇನ್ನ ಸಂಜೆ ಗಂಟ ಮನೆಗೆ ಬರಕಿಲ್ಲ. ನಾನು ಗೊತ್ತಾ ಇರಲಿಲ್ಲ, ಹೊಟ್ಟೆ ಸಿತಾಯ್ತು, ಅದಕ್ಕೆ ಬಂದೆ ಉಣ್ಕೊಂಡು ಹೋಯ್ತೀನಿ. ಪಾಪ ಹೆಂಗೋ ಅವ್ರ ಪಾಡ್ಗವ್ರು ಇರ್ಲಿ ಬಿಡು.
ಶ್ರೀ ಎಂತ ಫ್ಯಾಮಿಲಿ ರೀ ನಿಮ್ದು? ರೀ ಥುಟಪ್ಪ ನನ್ನ ಮಗ, ಇದೇನಿದು ನಮ್ಮ ಮಾವ ಹೆಂಗು ಗೊತ್ತಾ? ಈ ಬಿತ್ರೇರು ಏನು ಆಟ ಆಡ್ತಾವ್ರೆ? ನಮ್ಮ ಅತ್ತೆ ನೋಡು, ನಿಜವಾಗ್ಲೂ ಎಣ್ಣೆನೇನದು ಇಲ್ಲ ಏನು? ನಮ್ಮ ಅತ್ತೆ ಬುದ್ಧಿ ಕಲ್ಸೋಕೋಗಿ ನಾನೇ ಹಾಳಾಗೋಯ್ತಾ ಇದ್ದೀನಿ ಅನ್ನಿಸ್ತೈತೆ. <laughs> ಪದಿ ಹೆಂಗೈತೆ? ಇನ್ನೊಂದು ಹಾಡು, ಇನ್ನೊಂದು ಹಾಡು, ನಾನು ಜಯಮ್ಮ ಸೇರ್ಕೊಂಡು ಇನ್ನೊಂದು ಹಾಡು. <laughs> ಲೇ ಬ್ಯಾಡ ಕಂಡೆ ಹಾಡು ಸಾಕು. ಇಲ್ಲಲೇ ಬೇಕು, ನೀ ಸುಮ್ಕಿರು. ನನಗೂ ಒಬ್ಬ ಗೆಳೆಯ ಬೇಕು, ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನಂಗೂ ಒಬ್ಬ ಗೆಳೆಯ ಬೇಕು. ಎಲ್ಲರೂ ಜಾತ್ರೆಯಲ್ಲಿ ತೇರನ್ನೇ ನೋಡುವಾಗ ಅವನು ನನ್ನೇ ನೋಡಬೇಕು. ಕಾಡು ಅಂತ ಗೆಳೆಯ ಬೇಕು ಅಂತ ಹುಡುಗ ಬೇಕು. ಅಯ್ಯೋ ಬುದ್ಧಿ, ಕಿವಿ ಅಂತೂ ಕಿತ್ತೋಯ್ತವೆ, ಹೆಂಗನ ಮಾಡಿ ಆಡ್ ನಿಲ್ಸಮ್ಮಿ. ಅಯ್ಯೋ ಸಖತ್ತಾಗ್ ಆಡ್ತಾ ಇದ್ಯಾ ಸರಜಿ, ನಿನ್ನ ಹಾಡ್ಗಂತೂ ಅವಾರ್ಡ್ ಕೊಡ್ಲೇಬೇಕು ನಾನು. ಆ ಸಖತ್ತಾಗ್ ಆಡ್ತಾ ಇದ್ಯಾ. ಬಾಬಾ ಕುಂತ್ಕಬ, ಉಳ್ದಿರೋಲ್ಲ ಆಡನ, ಬಾಬಾ ಕುಂತ್ಕಬ. ಸಂದಕಿತ ಜೇಕ ಸಂದಕಿತ ಪಾರಿ. ಏ ಸೂಪರ್ ಸೂಪರ್. ಏ ನೀನು ಅಂದ್ರೆ ಸುಮ್ಕಿನ, ಸೂಪರ್ ಸೂಪರ್. ಏ ಸಖತ್ತಾಗ್ ಆಡ್ತೀಯ. ನಿನ್ನ ಮೀರ್ಸಕ್ ಆಯ್ತದ ಸರಜಿ ಯಾರಾದ್ರೂ? ನಿನ್ನ ಮೀರ್ಸಕ್ ಆಗಲ್ಲ. ಬಾಬಾ ಬುದ್ಧಿ, ಈಗ ಬಾರೆ ನೀನು, ಬಾರೆ ನಾನು ನೀನು ಆಡೋಣ ಬಾರೆ. ಆಡ್ರಿ ಆಡ್ರಿ ಆಡ್ರಿ, ಚೆನ್ನಾಗ್ ಆಡ್ತೀರ ನಿಮ್ಮಿಬ್ರದ್ದು ಕಾಂಬಿನೇಷನ್ ಸೂಪರ್ ಆಗೈತೆ. ಆಡ್ರಿ ಆಡ್ರಿ. ಏ ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಏ ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಸ್ನೇಹದಲ್ಲಿ ಸ್ನೇಹ ಜೀವಿ, ಹಾಡು ಬಾರಿ ಪ್ರೇಮ ಜೀವಿ. ಹಾಡು ಮಾತ್ರ ಸೂಪರ್ ಬಿಡು. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಸ್ನೇಹದಲ್ಲಿ ಸ್ನೇಹ ಜೀವಿ, ಹಾಡು ಬಾರ ಪ್ರೇಮ ಜೀವಿ. ಲೇ ಸರೋಜಿ, ನಿನ್ ಸರ್ತಿ ಮುಗೀತು, ಬಾರೆ ಕುಂತ್ಕ ಬಾರೆ. ಕುಂತ್ಕೊಳ್ಳೋದೇನೋ ಐತೆ, ಕುಡಿ ಬಾರೆ ನೀನು. ಅಯ್ಯೋ ನಿನ್ನ ಮಕ್ಕೆ, ಆಡ್ ನೀನ್ ಹೇಳ್ತಾನೆ ಇದ್ರೆ ನಿಂಗೆ ಬಾಯಿ ನೋವಾಗಕ್ಕಿಲ್ವಾ? ಬಾ ಬಾ ಕುಂತ್ಕ ಬಾ, ಅವ್ರು ಆಡ್ ಹೇಳ್ತಾ ಇರ್ತಾನೆ, ಆಡ್ ಹೇಳಿ ಬಾ. ಆಟ ನನ್ಗೇನ್ ಬಾಯಿ ನೋವಾಗಕ್ಕಿಲ್ಲ. ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟು ಬಂದಿವ್ನಲ್ಲ, ನನಗೇನು ಸೀನುವೆ ಬಾಯಿ ನೋವಾಗಕ್ಕಿಲ್ಲ. ಸುಮ್ಕಿರ್ ಜಯಕ, ನಿನಗೆ ದಪ್ಪ ಇದ್ದೀಗಲ್ಲ, ನಿಂಗೆ ಎದ್ದೊಳಕ್ಕಾಗಲ್ಲ, ಕುಂತ್ಕೊಳಕ್ಕಾಗಿಲ್ಲ. ಆದ್ರೆ ನಾನ್ ಹಂಗಲ್ಲ. ಎಲ್ಲ ನಾನೇನ್ ಅನ್ಕೊಬಿಟ್ಟಿದ್ದೆ? ಆ ನಾನೇನ್ ಡುಮ್ಮಿನ ಹೆಂಗ್ ಹೇಳ್ತೀಯ ನೋಡಿ ಇವಳು. ಜಯಮ್ಮ, ನಿನ್ ಸೊಸೆ ನೋಡ್ತಾಳೆ, ಸರಿಯಾಗಿರೋದೊಂದು ಆಡ್ಬಿಡೆ, ಆಡ್ಬಿಡು ಒಂದೇ ಒಂದು. ಲೇ ಪೊದ್ದಿ, ನನ್ ವಿಚಾರನೇ ಗೊತ್ತಿಲ್ಲ ಕೆಲವು ಬೊಡ್ಡೈಕ್ಳುಗೆ. ನನ್ನ ಮುಂದೆ ನಿಂತ್ಕೊಂಡ್ರೆ ಯಾರನ್ನ ಗೆಲ್ಲಕ್ಕಾಯ್ತದ? ಹ್ಞೂ, ನಮ್ ಮುಂದೆ ಅಂತಲ್ಲ, ನಮ್ ಫ್ರೆಂಡ್ಶಿಪ್ ಮುಂದೆ ನಿಂತ್ಕೊಂಡ್ರೆ ಯಾವಳನ್ನ ಗೆಲ್ಲಕ್ಕಾಯ್ತದ? ಪೊದ್ದಿ, ನಮ್ ಫ್ರೆಂಡ್ಶಿಪ್ ನ ಕಿತ್ತಾಕಕ್ ಬಂದವ್ರ ಕತೆ ಕಿತ್ತೋದಂಗ್ ಹೊಂಟೋಗ್ಬಿಟ್ಟೈತೆ. ಆ ಹೆಂಗ್ ಹೇಳ್ ನಾವ್ ಮೊದ್ಲೇ ನಿನಿಯ? ನಮ್ಮನ್ನ ನೀನು ಗೆಲ್ಲಲಾರೆ, ಕುಣಿದು ಕುಣಿದು ಶ್ರಮವೇತಕ್ಕೆ. ಇದೇ ನೀನ್ ನನಗೆ ಹೇಳ್ತಿದ್ದಂಗವ್ರೆ. ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಕೊನೆಗೆ ಮನೆಗೆ ಓಡುವೆ. ನಮ್ಮಂತ ಫ್ರೆಂಡ್ಸ್ ಇಂದ ಸೋಲೋಕೆ ಆಸೆಯೇ ನಿನಗೆ? ಅಯ್ಯೋ, ನನ್ ನೋಡ್ಬಿಟ್ಟು ಹೇಳ್ತಾವ್ರ ಇವರು, ಯಾಕೋ ನನ್ನೇ ನೋಡ್ಬಿಟ್ಟು ಹಾಡು ಹೇಳ್ತಾವ್ರೆ ಅಂತ ಅನಿಸ್ತೈತಲ್ಲ. ಸುಮ್ ಬೇಡ, ಹೋಗ್ಬಿಡಣ, ಹೆಂಗನ ಮಾಡ್ಕೊಂಡ್ ಸಾಯ್ಲಿ. ಏ ಬಾರೇ ಜೇಮ, ನಮ್ ಮುಂದೆ ಯಾರನ್ನ ನಿಂತ್ಕೊಳಕ್ ಆಯ್ತದೇನೆ ಜೇಮ? ಆ ಅಯ್ಯೋ ಬಾ. ಲೇ ಪಾರಿ, ಬಾಯಿ ಮುಚ್ಚ್, ನಣ ಹೋಗ್ಬಿಟ್ಟತು. ಬಾ, ಬರೋದಿಲ್ಲ, ಡ್ಯಾನ್ಸ್ ಮಾಡಕ್ಕಿಲ್ಲ. ಎದ್ ಬಾರೆ ಜಯಕ, ಎದ್ದು ಬಾಕ, ಕುಂತ್ಕೊಂಡ್ ಬೋರಿ ತಿನ್ನೋದು ಕುಡಿಯೋದೇ ಆಯ್ತು. ಅದಕ್ಕೆ ನೀನ್ ಹಂಗೆ ಕುಂತ್ಕೊಂಡ್ರದು ಡುಮ್ ಡುಮ್ಕೆ ಅಲ್ಲೆಲ್ಲ ಇಕ್ಬಿಟ್ಟು ಎದ್ದು ಬರ್ರಿ, ನೋಡೋಣ ಬರ್ರಿ, ಎದ್ದೊಳ್ರಿ ಎದ್ದೊಳ್ರಿ. ಈ ಮೊಳ್ಳಿ ಹಾಡ್ ಕೇಳಕ್ಕಾಗ್ದಿದ್ದಂಗೆ ಕುಂತಿರೋದು ಅಂತ ಗೊತ್ತೇ ಇಲ್ಲ ನೋಡು. ಆ ಮೊಳ್ಳಿಗೆ ಎದ್ದೊಳ್ ಜಯಕ, ನಾವೇನ್ ಕಮ್ಮಿ ತೋರ್ಸಣ. ದೇ ನಿನಗೂ ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಥು, ನೋಡ್ಬಾರ್ದು ನೋಡ್ಬಾರ್ದು ಅನ್ಕೊಂಡ್ರು ಏನ್ ಮಾಡ್ತಾರೋ ನೋಡೋಣ, ಏನ್ ಮಾಡ್ತಾರೋ ನೋಡೋಣ ಅಂತ ಆಸೆ ಆಯ್ತದೆ. ಇಂಥ ಫ್ರೆಂಡ್ಶಿಪ್ಪು ನಾನು ಕಾಲೇಜು ಡಿಗ್ರಿ ಎಲ್ಲ ಮಾಡ್ಬೇಕಾದ್ರೂ ನೋಡಿದೀನಿ. ಒಬ್ರು ನನಗೆ ನೆಟ್ಟಗೆ ಸಿಗಲ್ವೇ. ಫೋನುಗಳು ಮಾಡಿದ್ರೆ ಬಿಜಿ ಇದೀನಿ, ಆಮೇಕಿಂದ ಮಾಡ್ಲಾ ಆಮೇಕಿಂದ ಮಾಡ್ಲಾ ಅಂದ್ರೆ ಇವ್ರು ನೋಡ್ರೆ ಕೈ ಕೈ ಹಿಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಮಜಾ ಮಾಡ್ತಾವ್ರೆ. ಇಷ್ಟೊಂದು ಫೇಮಸ್ ಇವ್ರದ್ದೆಲ್ಲ ಫ್ರೆಂಡ್ಶಿಪ್ಪು. ಹೊಡೆದಾಕನ ಹೊಡೆದಾಕನ ಅಂತ ಎಷ್ಟು ಪ್ರಯತ್ನ ಪಟ್ರು ಆಯ್ತಾ ಇಲ್ವಲ್ಲ ಈ ಬಡ್ಡಿಗಳನ್ನ. ಏನ್ ಮಾಡೋದು ಅಂತ ಹೇಳಿ ದರಿದ್ರು ನನ್ನ ಮಕ್ಳಿದ್ದಂಗೆ ಇವು. ಏನ್ ಮಾಡೋದು ಹೊಟ್ಟೆ ಉರ್ಸಕ್ಕೆ ಅಂತ ನೀ ಅವ್ರೆ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಅಪ್ಪ, ನಂದಂತೂ ಪಾರ್ಟಿದಂತೂ ಫುಲ್ ಖುಷಿ ಆತೈತೆ. ಇನ್ನು ಚಂದ ಕಾಡು ಹೇಳ್ಕೊಂಡು ಇನ್ನೂ ಮಜಾ ಮಾಡ್ಬೋದಿತ್ತು. ಲೇ, ರಾತ್ರಿಗೆ ಎಲ್ರಿಗೂ ಸಾರು ಗೀರು ಎಲ್ಲ ಐತೆ. ಮನೆಗೆ ಹೋದ್ರು ನೀವು ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿರ್ಬೇಕು ಅಷ್ಟೇ. ಏನಿಯ ಎಲ್ಲ ರೆಡಿ ಮಾಡಿವ್ನಿ, ಎಲ್ರಿಗೂ ಬಾಕ್ಸ್ ಬಿಟ್ಟು ಬಾಕ್ಸ್ಗೆಲ್ಲ ಮಾಡ್ಬಿಟ್ಟು ಮಡಗಿವ್ನಿ, ಎಲ್ಲ ತಗೊಂಡೋಗ್ರಿ. ನಮ್ಮ ಫ್ರೆಂಡ್ಶಿಪ್ ಮೇಲೆ ಯಾವ ಬೇವಸಿಕೊಂಡು ಬೀಳಕಿಲ್ಲ. ಹೋಗ್ಬಿಟ್ಟು ಬಂಡೆಕಾಳಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೊಡ್ಡದಾಗೆ ಅವಳ ಹೆಸರನ್ನಾಗ ನಿಂಬೆಹಣ್ಣು ತುಳಿದು ಬಂದ್ಬಿಡ್ತೀನಿ. ಯಾವಳು ಯಾವಳು ನಮಗೆ ದೂರ ಮಾಡ್ಕೋಬೇಕು ಅಂತ ಅನ್ಕೊಂಡವಳು ಅವಳ ಹೆಸರ್ನಾಗೆ. ಏ ಬಾರೆ, ನಮ್ ಸ್ನೇಹದ ಮೇಲೆ ಯಾರ ದೃಷ್ಟಿನೂ ಬೀಳಕಿಲ್ಲ, ಬಿದ್ದೋರ್ ಕಣ್ಣು ಹೊರ್ಗೋಯ್ತದೆ. ಈಗ ಅದೆಲ್ಲ ಯಾಕೆ, ನಾವು ಸಂದಕ್ಕಿದೀವಲ್ಲ ಸಂದಕ್ಕಿದೀವಿ ಅಷ್ಟೇನೇನೆ. ಸದ್ಯ ಜಯಮ್ಮ, ಹೆಂಗೋ ರಾತ್ರಿ ಅಡ್ಗೆ ಮಾಡೋದನ್ನೇ ತಪ್ಪಿಸ್ಬಿಟ್ಟೆ. ಬೆಳಿಗ್ಗೆ ಸಂಜೆ ಗಂಟ ಚೆನ್ನಾಗಿ ಅಳಟೆ ಹೊಡ್ಕೊಂಡು ತಿನ್ಕೊಂಡು ಹಾಡು ಹೇಳ್ಕೊಂಡು ಮಜ್ಜಾ ಮಾಡ್ಕೊಂಡು ಇದ್ಬಿಟ್ವಿ. ನೆಕ್ಸ್ಟು ನನ್ನ ಮನೆಗೆ ಅನ್ನಿಸ್ತದೆ ಪಾರ್ಟಿ. ಈಗೆಲ್ಲ ಸರ್ದಿ ಪ್ರಕಾರ ಬಂದ್ರೆ ನಂದೇನೆ ನೆಕ್ಸ್ಟು. ಬೇಡ ಜಯಕ್ಕ, ನಿಂದೇನು ಏಳಂಗಿಲ್ಲ, ಭರ್ಜರಿಯಾಗಿ ಮಾಡ್ತೀಯ. ಪೊದ್ದಿದ್ದು ಮುಗೀತು, ನಂದು ಮುಗೀತು, ನಿಂದೆ. ನಿಂದಾದ್ಮೇಲೆ ಆಮೇಲೆ ಪಾರಕ್ಕೊಂದು, ಆಮೇಲೆ ಸರೋಜಿದು, ಎಲ್ರೂ ಒಂದೊಂದ್ ದಿನ ಮಾಡ್ಕೊಂಡು ಆರಾಮಾಗಿದೀವಲ್ಲ, ಸಾಕು, ಟೆನ್ಷನ್ ಕಮ್ಮಿ ಆಯ್ತದಲ್ಲ. ಅಪ್ಪ ಸರಿ ಬರ್ರಿ, ಎಲ್ರಿಗೂ ಬಾಕ್ಸ್ ತೆಗ್ದಿಕ್ಕಿ ತಗೊಂಡೋಗಿರೋ ನಡೀರಿ. ಅಯ್ಯೋ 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 ಅಯ್ಯೋ, ಯಾವ ರೇಂಜ್ ಹೊಟ್ಟೆ ಉರಿತೈತೆ ಅಂದ್ರೆ ನಾನದೆಲ್ಲ ಮಾಡ್ಬೇಕಿತ್ತ ಅಂತ ಅನ್ನಿಸ್ತೈತೆ ದೂರನ. ಥು.